ಬೇಕೇ ಬೇಕು.
ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಮೂಲಭೂತ ಸೌಕರ್ಯಗಳು ಸರ್ಕಾರಕ್ಕೆ ನಾವು ಹತ್ತು ಹಲವಾರು ಬಾರಿ ಕೂಡ ಸುಮಾರು ಹತ್ತು ವರ್ಷಗಳಿಂದ ನಾವು ಬೇಡಿಕೆಯನ್ನು ಇಡ್ತಾನೆ ಬಂದಿದ್ದೆವು. ಆದರೆ ಇಲ್ಲಿಯವರೆಗೂ ಕೂಡ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದನೆ ಇರದೇ ಇರುವ ಪ್ರಯುಕ್ತವಾಗಿ ನಾವು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಏನದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ಏನ್ ಬೇಡಿಕೆ ಸರ್?
ನಮ್ಮ ಬೇಡಿಕೆ ಏನಾಗಿದೆ ಅಂದರೆ ಅಂತಂದರೆ ನಾವು ಕಟ್ಟ ಕಡೆ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿರುವುದರಿಂದ ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ. ಅಂದರೆ ಕೂಡಕ್ಕೆ ಒಂದು ರೂಮ್ ಕೂಡ ಇರೋದಿಲ್ಲ, ಚೇರ್ ಇಲ್ಲ, ಟೇಬಲ್ ಇಲ್ಲ, ಬೆಂಚ್ ಇಲ್ಲ.
ಮತ್ತೆ ಎಲ್ಲಿ ಇದು ಮಾಡ್ತೀರಿ ಸರ್ ನೀವು ಕೆಲಸ? ಟೇಬಲ್ ರೂಮ್ ಇಲ್ಲ.
ನಾವು ಹೀಗೆ ಹೇಗೆ ಗ್ರಾಮದಲ್ಲಿ ನಾವು ಕೇವಲನ ತಿರುಗಾಡ್ಕೊಂತ ಕೆಲಸ ಮಾಡಬೇಕು. ಮಳೆ ಬಂದಾಗ ಕೂಡುವಂಥ ವ್ಯವಸ್ಥೆನೂ ಕೂಡ ನಮಗೆ ಇಲ್ಲ. ಈಗ ಈ ಒಂದು ಓಣಿ ಆಗೋಣ ಮತ್ತೊಂದು ಓಣಿಗೆ ಮತ್ತೊಂದು ಎಲ್ಲರೇ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಕೂತ್ಕೊಂಡು ನಾವು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಮಗೆ ಬಂದು ಒದಗಿದೆ. ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ಲ್ಯಾಪ್ಟಾಪ್ ಮುಖ್ಯವಾಗಿ ಇವತ್ತಿನ ದಿನ ಸಾಕಷ್ಟು ಏನೋ ಬೀದರ್ ಜಿಲ್ಲೆಯಲ್ಲಿ ರೈತಾಪಿ ಜನರು ಮಳೆ ಬಂದು ಬೆಳೆಗಳನ್ನು ಹಾಳಾಗಿದೆ. ಆ ಬೆಳೆಗಳಿಗೆ ನಾವು ಪರಿಹಾರ ಡಾಟಾ ಎಂಟ್ರಿ ಮಾಡಬೇಕು ಅಂತ ತಿಳ್ಕೊಂಡು ಸರ್ಕಾರ ನಿರ್ದೇಶನವನ್ನು ನೀಡಿದೆ. ನಮಗೆ ಯಾವುದೇ ತರಹದ ಲ್ಯಾಪ್ಟಾಪ್ಗಳಾಗಲಿ, ಪ್ರಿಂಟರ್ಸ್ ಆಗಲಿ, ಮತ್ತು ಮತ್ತೊಂದು ಮುಂತಾದ ಹಲವಾರು ಸೌಲಭ್ಯಗಳನ್ನು ನೀಡದೆ ನಾವು ವಂಚಿತರಾಗಿದ್ದೇವೆ. ಹೀಗಾಗಿ ಈ ನಮ್ಮ ಒಂದು ಬೇಡಿಕೆ ಯಾವಾಗ ನಮ್ಮ ಬೇಡಿಕೆ ಸರ್ಕಾರ ಸ್ಪಂದನೆ ನೀಡುತ್ತೋ
ಅವ್ರ್ ಸ್ಪಂದನೆ ಮಾಡೋವರೆಗೂ ಜನರಿಗೆ ತೊಂದರೆ ಆಗತ್ತ ನೀವು ಪರಿಗಣಿಸಲ್ವ?
ಇಲ್ಲ, ಖಂಡಿತವಾಗ್ಲೂ ನಾವು ಜನರಿಗೆ ತೊಂದರೆ ಆಗಲ್ಲ.
ಅಲ್ಲ, ಮತ್ ನೀವ್ ಇಲ್ಲಿ ಕೂತ್ರೆ ತೊಂದರೆ ಆಗೇ
ಇಲ್ಲ, ನೀವು
ಹಾ,
ಆಗುತ್ತಲ್ಲ ಅವ್ರಿಗದು.
ಇಲ್ಲಿ ಸ್ಟ್ರೈಕಿಗೆ ಕೂತಿದ್ದೀರಾ, ಜನರಿಗೆ ತೊಂದರೆ.
ಮತ್ ಜನರದು
ಜನರು ಕೂಡ ರೈತಾಪಿ ಜನರು
ಯಾಕಂದ್ರೆ ನೀವ್ ಇರ್ಲಾರ ಏನ್ ಕೆಲ್ಸ ಆಗಲ್ಲ ಅಂತ ಗೊತ್ತ ನಿಮ್ ಗ್ರಾಮದಾಗ. ನೀವು ಡಿ ಸಿ ಇದ್ದಂಗ ಅಂತ ನೀವೇ ಹೇಳ್ತೀರಿ.
ನಮಗೆ ರೈತರು ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ನಿನ್ನ ರೈತರ ಮುಖಂಡರು ಕೂಡ ನಾ ಆಯಾ ತಾಲೂಕುಗಳಲ್ಲಿ ನಾವು ಏನದಂದ್ರೆ ತಾಲೂಕು ಕಚೇರಿಗಳ ಮುಂದೆ ಏನದಂದ್ರೆ ನಾವು ಧರಣಿ ಸತ್ಯಾಗ್ರಹವನ್ನು ನಿನ್ನ ಮಾಡಿದ್ದೇವೆ.
ಅಲ್ಲ, ಮುಖಂಡರು ಲೀಡರ್ಗಳದ್ ಬೇರೆ, ಜನಸಾಮಾನ್ಯರ ಪರಿಸ್ಥಿತಿ ಹೆಂಗಂತ.
ಇವತ್ತು ನಮ್ಮ ಬೇಡಿಕೆ ಸಾಯಂಕಾಲದವರೆಗೆ ಸರ್ಕಾರ ಸ್ಪಂದನೆ ಮಾಡಿದ್ರೆ ನಮ್ಮ ಹತ್ತು ಬೇಡಿಕೆಗಳು ಕನಿಷ್ಠ ಒಂದು ಮೂರ್ನಾಲ್ಕು ರೈತಾಪಿ ವರ್ಗದ ಜನರಿಗೆ ಈಡೇರಿಸ್ತಕ್ಕಂಥ ಬೇಡಿಕೆಗಳು.
ಇಲ್ಲ ಸರ್,
ಈಗ ಪರಿಹಾರ ಡಾಟಾ ಎಂಟ್ರಿ ಹೇಗೆ ಮಾಡಬೇಕು?
ಸರ್ ಸರ್ಕಾರದ್ದು ದಪ್ಪ ಚರ್ಮ ಐತೆ ಅಂತ ಗೊತ್ತೈತಿ. ಅವ್ರ ಅವ್ರ ದರ್ಪ ದಪ್ಪ ಚರ್ಮಕ್ಕ ನಿಮ್ಗೆ ಇಷ್ಟ ದಿನದ ಬೇಡಿಕೆನೆ ಅರ್ಥ ಆಗಿಲ್ಲ. ನೀವ್ ಈಗ ಕುಂತ್ರ ಅವ್ರು ಯಾವಾಗ ಅರ್ಥ ಗೊತ್ತಾಗೋದು ಅವ್ರಿಗೆ?
ನಾವು ನಮ್ಮ ರಾಜ್ಯಾಧ್ಯಕ್ಷರು ಏನದಂದ್ರೆ ಸರ್ಕಾರದ ಮಟ್ಟದಲ್ಲಿ ನಮ್ಮ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸರ್ ಅವರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳವರಿಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ನಾವು ಅವ್ರ ಮುಂದೆ ಬೇಡಿಕೆ ಇಟ್ಟಿದ್ದೆವು. ನಾವು ಯಾವುದೇ ಬ ಸರ್ಕಾರಕ್ಕೆ ಹೊರೆ ಆಗ್ತಕ್ಕಂಥ ನಾವು ಬೇಡಿಕೆಗಳನ್ನ ಬೇಡ್ತಾ ಇಲ್ಲ.
ಕಾಮನ್ ಕಾಮನ್ ಆಗಿರ್ತಕ್ಕ ಸಾಮಾನ್ಯ ಆಗಿರ್ತಕ್ಕಂಥ ಸೌಲಭ್ಯಗಳು ಇದೇನು ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ. ಇವತ್ತು ದಿನ ಎಂತಿಂಥ ಯೋಜನೆಗಳ ಸರ್ಕಾರ ಜಾರಿಗೆ ತರ್ತಾ ಇದೆ. ಇದೊಂದು ಚಿಕ್ಕ ಪುಟ್ಟ ನಮಗೆ ಒಂದು ಲ್ಯಾಪ್ಟಾಪ್ ಬೇಕಾಗಿಲ್ವಾ? ನಾವು ಗ್ರಾಮ ಮಟ್ಟದಲ್ಲಿ ಅನಿವಾರ್ಯತೆಯಿಂದ ನಾವು ಕೆಲಸ ನಿರ್ವಹಿಸ್ತಾ ಇದ್ದೇವೆ. ನಮಗೆ ಕೂಡಕ್ಕೆ ಬೆಂಚ್ ಬೇಡವಾ? ನಮಗೆ ಕೂಡಕ್ಕೆ ಒಂದು ಟೇಬಲ್ ಬೇಡವಾ? ನಮ್ಮ ಕಚೇರಿಗೆ ದಿನನಿತ್ಯ ಸಾವಿರಾರು ಜನರು ಸಾರ್ವಜನಿಕರು ಕೆಲಸಗಳಿಗೆ ಅಲೆದಾಡ್ಕೊಂತ ವಯಸ್ಸಾದ ವೃದ್ಧರು ಕೂಡ ನಮ್ಮ ಕಚೇರಿಗೆ ಬರ್ತಾ ಇದ್ರು. ಸೌಜನ್ಯಕ್ಕಾದರೂ ಅವರಿಗೆ ಕೂಡಿಸಿ ಅವ್ರ ಜೊತೆ ಮಾತಾಡುವಂಥ ವ್ಯವಸ್ಥೆನೂ ಕೂಡ ಬೇಕಾಗಿಲ್ವಾ? ಇದನ್ನು ನಾವು ಕೇಳ್ತಾ ಇದ್ವಿ. ದಯಮಾಡಿ ತಮ್ಮ ಮುಖಾಂತರವಾಗಿ ಇವತ್ತಿನ ದಿನ ಸರ್ಕಾರಕ್ಕೆ ನಾನು ಏನು ಬೇಡಿಕೊಳ್ತಾ ಇದ್ದೇನೆ ಅಂದರೆ, ನಮ್ಮ ಮೂಲಭೂತ ಸೌಲಭ್ಯಗಳು ಖಂಡಿತವಾಗ್ಲೂ ಈಡೇರಿಸಬೇಕು. ಈಡೇರಿಸದಿದ್ದರೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯೋಗೇಶ್ ನಾಯಕ್ ಸರ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೋ ಅದಕ್ಕೆ ನಾವೆಲ್ಲರೂ ಜಿಲ್ಲಾ ಸಂಘ ಸುಮಾರು ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಎರಡು ನೂರ ತಾಲೂಕಿನ ತಾಲೂಕು ಅಧ್ಯಕ್ಷರು, ನಾವು ಖಂಡಿತವಾಗಲೂ ನಮ್ಮ ಬೇಡಿಕೆ ಈಡೇರುವವರೆಗೂ ಅವ್ರು ತೆಗೆದುಕೊಂಡ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತೇಳಿ ಇವತ್ತಿನ ಬೀದರ್ ಜಿಲ್ಲೆಯಿಂದ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ.
ಮೇರೆಗೆ ನಿನ್ನೆ ತಾಲೂಕು ಮಟ್ಟದಲ್ಲಿ, ಇಂದು ಜಿಲ್ಲಾ ಮಟ್ಟದಲ್ಲಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಲವೊಂದು ಬೇಡಿಕೆಗಳು, ಮೊಟ್ಟ ಮೊದಲನೇದಾಗಿ ಕೆಲವೊಂದು ನಮಗೆ ಮೂಲಭೂತ ಸೌಕರ್ಯ ಇಲ್ಲ. ಈಗ ನಾವು ವಿಲೇಜಿಗೆ ಹೋದೇವು ಅಂತಂದ್ರೆ ನಮಗೆ ಕೂಡ್ಲಕ್ಕ ಕಚೇರಿ ಇಲ್ಲ, ಆಫೀಸ್ ಇಲ್ಲ. ಅದಕ್ಕೊಂದು ನಮಗೊಂದು ಕಟ್ಟಡ ನಿರ್ಮಿಸ್ಕೊಡ್ಬೇಕು. ಮತ್ತು ಅನೇಕ ರೀತಿ ನಾನೇ ಆ್ಯಪ್ಗಳು, ಹತ್ತು ಹಲವಾರು ಆ್ಯಪ್ಗಳು, ಹತ್ತು ಹಲವಾರು ಸಮಸ್ಯೆಗಳು ಬರ್ತಾ ಇದಾವೆ. ಆಧಾರ್ ಸೀಡಿಂಗ್ ಅಂತ, ಲ್ಯಾಂಡ್ ಬೀಟ್ ಅಂತ, ಸಂಯೋಜನೆ, one two five, crop survey, ಬೆಳೆ ದರ್ಶಕ, ಸಿ ಸಿ ಅಂತ ಎಲ್ಲ ಭಾಳಷ್ಟು ಆ್ಯಪ್ಗಳಿದ್ದಾವೆ. ಆ ಆ್ಯಪ್ಗಳು ನಿರ್ವಹಿಸ್ಲಾಕ ನಮ್ಗೆ ಆದಷ್ಟು ಕೆಲಸ ಮಾಡ್ತೀವಿ, ಬಟ್ ನಮಗೆ ಅಲ್ಲಿ ಇದು ಇಲ್ಲ, ಸೌಕರ್ಯಗಳಿಲ್ಲ. ಒಂದು ಕಂಪ್ಯೂಟರ್ ಕೊಡ್ಬೇಕು ನಮ್ಗೆ, ಲ್ಯಾಪ್ಟಾಪ್, ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಕೊಡಬೇಕು, ಸ್ಕ್ಯಾನರ್ ಇಲ್ಲ. ಈ ರೀತಿ ಎಲ್ಲ ರೀತಿ ಸೌಲಭ್ಯಗಳನ್ನು ಕೊಟ್ಟರು ನಾವು ಕೆಲಸ ಮಾಡ್ಲಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಮತ್ತು ಅದೇ ರೀತಿಯಾಗಿ ನಾವು ಈಗ ಈ ಈ ಜಿಲ್ಲೆದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯಲ್ಲೇ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಪದೋನ್ನತಿ ಇಲ್ಲ. ಮತ್ತು ಈಗ ಪತ್ನಿ ಇಲ್ಲಿ ಬೀದರ್ ಡಿಸ್ಟ್ರಿಕ್ನಾಗ ವರ್ಕ್ ಮಾಡಿದ್ರು, ಪತ್ನಿ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಂತರ್ ಜಿಲ್ಲಾ ವರ್ಗಾವಣೆ ಕೂಡ ಇಲ್ಲ. ಇದ್ರ ರೀತಿಯಾಗಿ ಅವರು ಎಲ್ಲ ಕೌಟುಂಬಿಕ ಸಮಸ್ಯೆಗಳನ್ನು ಇದು ಮಾಡ್ತಾ ಇದ್ದಾರೆ. ಮತ್ತು ಈಗ ಅಂತರ್ ಜಿಲ್ಲಾ ವರ್ಗಾವಣೆಗೆ ಅವಕಾಶ ಮಾಡ್ಕೊಡ್ಬೇಕು. ಮತ್ತೆ ನಮ್ಮ ಕಂದಾಯ ಇಲಾಖೆ ಒಂದು ಭಾಗವಾದ ಗ್ರಾಮ ಸಹಾಯಕರಿಗೆ ಒಂದು ಸೇವಾ ಭದ್ರತೆಯನ್ನು ಕೊಡ್ಬೇಕು. ಅವರಿಗೂ ಕೂಡ ಸೇವಾ ಭದ್ರತೆ ಇಲ್ಲ. ಮತ್ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಏನಾಗ್ಯಾವ, ಕೆಲವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅಮಾನತುಗೊಳಿಸಿದ್ದಾರೆ. ಅವ್ರ ಅಮಾನತು ಆದೇಶವನ್ನು ರದ್ದುಪಡಿಸಿ ಅವ್ರದ್ದು ಹಿಂದ್ ಪಡೆದುಕೊಳ್ಬೇಕು. ಮತ್ತ ಈಗ ಆ, ನಮ್ದು ಕಂದಾಯ ಇಲಾಖೆಯ ಅನ್ಯ- ಆ, ಸೇವಾ ವಿಷಯಗಳಾದ ನಮ್ ಪ್ರೊಬೇಷನರಿ, ಟೈಮ್ ಬಾಂಡು, ಪದೋನ್ನತಿ ಇವೆಲ್ಲನೂ ಸಕಾಲದಡಿ ತರಬೇಕು. ಮತ್ತೆ ಬೆಳೆ ಸಮೀಕ್ಷಾ ಕಾರ್ಯ ಮತ್ತು ಮನೆ ಹಾನಿ ಪ್ರಕರಣಗಳಿಂದ ನಮ್ಮ ಗ್ರಾಮ ಅಧಿಕಾರಿಗಳಿಂದ ಆ ಸ- ಕೆಲಸಗಳಿಂದ ಕಡಿಮೆ ಮಾಡ್ಬೇಕು. ಮತ್ತೆ ಈಗ ನಮ್ಗೆ ಐದೂವರೆ ಆರು ಗಂಟೆ ಆಫೀಸ್ ಟೈಮ್ ಮುಗ್ದಿರ್ತದ. ಆ ಆಫೀಸ್ ಟೈಮ್ ಮುಗ್ದ್ರು ಸಹ ಅವ್ರ ಏನ್ ಮತ್ತೇನ್ ಮಾಡ್ತಾರ, ಗೂಗಲ್ ಮೀಟಿಂಗ್ ಸಭೆ ಏರ್ಪಡಿಸ್ತಾರ. ನಮಗ ಕುಟುಂಬದ ಜೊತೆ ಟೈಮ್ ಕೊಡಕ್ ಆಗ್ತಾ ಇಲ್ಲ. ಇದರಿಂದಾಗಿ ಮತ್ತೆ ನಾ ಆಫೀಸ್ಗೆ ಹೋಗ್ಬೇಕು. ಮತ್ತೆ ರಾತ್ರಿ ಹತ್ತು ಗಂಟೆ ಆದ್ರೂ ಸಹ ಮೊಬೈಲ್ನ ಮೆಸೇಜ್ ಬರ್ತಾವ, ನಾಳೆ ಬೆಳಗ್ಗೆ ಏಳು ಗಂಟೆ ಮೀಟಿಂಗ್ ಅದ, ಅದು ಅದ, ಇದು ಅದ ಅಂತೇಳಿ. ನಾವು ಈ ತರ ಮಾಡಿದ್ರೆ ನಮ್ಗೆ ಕೌಟುಂಬಿಕ ಸಮಸ್ಯೆಗೆ ಯಾವ ರೀತಿ ಇದು ಮಾಡ್ಬೇಕು. ಮತ್ ಪ್ರಯಾಣ ಭತ್ಯೆ ಸಹ ಐದ್ನೂರು ರೂಪಾಯಿ ಅದ, ಪ್ರಯಾಣ ಭತ್ಯೆನೂ ಇಲ್ಲ. ನಮ್ ಪ್ರಯಾಣ ಭತ್ಯೆ ದರನು ಕೂಡ ಹೆಚ್ಚಿಸ್ಬೇಕು.
ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ಲತ್ತೀವಿ. ನಾವು ಎಲ್ಲಾ ಸಮಸ್ಯೆಗಳು ಮಾಡಕ್ ರೆಡಿ ಇದ್ದೀವಿ ಎಲ್ರು, ಬಟ್ ನಮ್ಗೆ ಅದಕ್ಕೆ ತಕ್ಕಂತ ಸೌಕರ್ಯಗಳನ್ನು ಒದಗಿಸಬೇಕು. ಮತ್ತು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಏನದ ತಾಂತ್ರಿಕ ಹುದ್ದೆಗಳಾಗಿ ಮಾರ್ಪಡಿಸಿದ್ದಾರೆ. ಎಷ್ಟು ಬಹಳ ಸ್ಟಾಫ್ ಇದಾವ್. ಆ ಆ ತಾಂತ್ರಿಕ ಹುದ್ದೆಗಳ ಅನುಗುಣವಾಗಿ ನಮಗ ವೇತನವನ್ನು ನಿಗದಿಪಡಿಸಬೇಕು. ಈ ರೀತಿಯಾಗಿ ಕಷ್ಟ ಅನುಭವಿಸ್ತಾ ಇದ್ವಿ ಬಹಳ. ಈ ನಮ್ಮ ಬೇಡಿಕೆಯನ್ನು ಮಾನ್ಯ ಕಂದಾಯ ಸಚಿವರಿಗೆ ಮುಟ್ಟಿಸ್ಬೇಕು. ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸಿ ನಮಗೆ ಸಾರ್ವಜನಿಕರ ರೈತರ ಕೆಲಸಗಳನ್ನು ನಿರ್ವಹಿಸಿಕೊಳ್ಳಲು ಅನುಕೂಲ ಮಾಡ್ಬೇಕಂತ ಅವರಲ್ಲಿ ಮಾನ್ಯ ಕಂದಾಯ ಸಚಿವರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮೇಡಮ್, ಈಗ ಕಂಪ್ಯೂಟರ್ ಬೇಕು, ಲ್ಯಾಪ್ಟಾಪ್ ಬೇಕು ಅಂತಿದ್ರಿ. ಈಗ ಅವ್ರು ಕೊಟ್ರು ಅಂತ ತಿಳ್ಕೊಳ್ಳಿ, ನಾಳೆ ಕಂಪ್ಯೂಟರ್ ಆಪರೇಟರ್ ಬೇಕು ಅಂತ ಕೇಳ್ತೀರಾ, ಸರ್ಕಾರ ಹೊರೆ ಆಗಲ್ಲ.
ಇಲ್ಲ, ನಾವೀಗ ಯಾರಿಗೂ ಆಪರೇಟರ್ ಕೇಳ್ತಾ ಇಲ್ಲ, ನಾವೇನ್ ಕೇಳ್ತಾ ಇಲ್ಲ.
ಅಲ್ಲ ಅಲ್ಲ, ಇವತ್ತಿಗೆ ನೀವು ಇದನ್ನ ಕೇಳಿದ್ರೆ ನಾಳೆ ಕಂಪ್ಯೂಟರ್ ಆಪರೇಟರ್ ಬೇಕು ಅಂತ ಕೇಳ್ಬೋದು.
ನಾವೇನ್ ಕೇಳ ನಮ್ ಕೆಲಸ ಏನದ, ನಮಗೇನ್ ಒದಗಿಸ್ಕೊಡ್ತಾ ಇದ್ದಾರಲ್ಲ ಅದು ನಾವು ಮಾಡ್ತಾ ಇದ್ದೀವಿ. ಈಗ ಎಷ್ಟಿದಾವ ಅಂದ್ರೆ ಮಿನಿಮಮ್ ಒಂದ್ ಇಪ್ಪತ್ತೆರಡು ಆ್ಯಪ್ ಆದ್ರೂ ಇದಾವ್. ಅದನ್ನ ಕೂಡ ನಾವ್ ಯಾರಿಗೂ ಕೇಳ್ತಾ ಇಲ್ಲ, ನಾವ್ ನಾವೇ ಮಾಡ್ತಾ ಇದ್ದೀವಿ. ಈಗ ನಾವು ಹೊಸೊಬ್ರು ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ. ಬಟ್ ಕೆಲವರು ಹಳೆಯರು ಇದ್ದಾರೆ ಗ್ರಾಮ ಗ್ರಾಮ ಆಡಳಿತಾಧಿಕಾರಿಗಳು, ಅವ್ರಿಗೆ ಪಾಪ ಆಪರೇಟ್ ಮಾಡಕ್ ಬರ್ತಾ ಇಲ್ಲ. ಆದ್ರೂ ಸಹ ಅವ್ರು ಹೆಂಗೋ ತಿಪ್ಪಲ್ ಮಾಡಿ ಹೆಂಗೋ ಮಾಡ್ತಾ ಇದಾರ. ನಮ್ಗ ಖಾಲಿ ಸೌಕರ್ಯಗಳು ಒದಗಿಸ್ಕೊಡ್ರಿ, ನಾವ್ ಯಾವ್ದು ಎಲ್ಲಾ ಕೆಲಸ ಮಾಡಕ್ ರೆಡಿ ಇದೀವಿ. ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಂತ ಮಾನ್ಯ ಕಂದಾಯ ಸಚಿವರಿಗೆ ಬೇಡಿಕೆ ಮಾಡ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ಕೃತಿಕಾ.
ಅಂತರ್ಜಲ ವರ್ಗಾವಣೆ, ಅಂತರ್ಜಲ ವರ್ಗಾವಣೆ, ಅಗತ್ಯ ಸೌಲಭ್ಯಗಳನ್ನು ಅಗತ್ಯ ಸೌಲಭ್ಯಗಳನ್ನು ನಮ್ಮ ನ್ಯಾಯಯುತ ಬೇಡಿಕೆ ಬೇಕೇ ಬೇಕು, ಬೇಕೇ ಬೇಕು. Three one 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 three one. Karnataka ರಾಜ್ಯ ಗ್ರಾಮ ಆಡಳಿತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಸಂಘಕ್ಕೆ ಏನೇ ಬರಲಿ.
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಬೀದರ್ ವತಿಯಿಂದ ರಾಜ್ಯ ಸಂಘದ ನಿರ್ದೇಶನ ಮಧ್ಯೆ ಮೇರೆಗೆ ಕರ್ನಾಟಕ ರಾಜ್ಯದಾದ್ಯಂತ ಈ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದ್ದು, ಮಾನ್ಯ ಸಚಿವರು, ಕಂದಾಯ ಸಚಿವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ಮನವಿ ಪತ್ರವನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಪತ್ರ ಸ್ಪೆಷಲಿ ನಮ್ಮ ವಿವಿಧ ಬೇಡಿಕೆಗಳು ಹಾಗೂ ಕೆಲಸದ ಒತ್ತಡ ಏನಿದೆ, ಈ ಒತ್ತಡಗಳನ್ನ ಸ್ವಲ್ಪ ನಮ್ಗೆ ಕಡಿಮೆ ಮಾಡಬೇಕು ಹಾಗೂ ವಿವಿಧ ಸೌಲಭ್ಯಗಳನ್ನು ಕೊಡಬೇಕು. ನಮ್ಮ ಸೇವೆಯಲ್ಲಿ ಇರ್ತಕ್ಕಂಥ ಏನ್ ಕೆಲವೊಂದು ಸೇವಾಗಳನ್ನದವ ಅವೆಲ್ಲಕ್ಕೂ ಬಿ ಸ್ವಲ್ಪ ಸಕಾಲದ ಅಡಿಯಲ್ಲಿ ತರಬೇಕು ಅಂತೇಳಿ ನಮ್ಮದೊಂದು ಮನವಿ ಇದೆ. ಅದಕ್ಕೆ ಮೊದಲನೇದಾಗಿ ಈ ಒಂದು ನಾವು ಈ ಮೊಬೈಲ್ ಆ್ಯಪ್ಗಳನ್ನ ಸುಮಾರು ಮೊಬೈಲ್ ಆ್ಯಪ್ಗಳಲ್ಲಿ ಇಪ್ಪತ್ತೊಂದಕ್ಕಿಂತ ಹೆಚ್ಚು ನಾವೇನಪ್ಪ ಅಂದ್ರ ಆ ಆ್ಯಪ್ಗಳನ್ನ ಆ ಒಂದು ಆನ್ಲೈನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹೀಗಾಗಿ ಆ ಆ್ಯಪ್ಗಳನ್ನೆಲ್ಲ ನಮಗ ಸರ್ಕಾರದಿಂದ ಅದಕ್ಕೊಂದು ಸೌಲಭ್ಯ ಕಂಪ್ಯೂಟರ್ ಆಗಲಿ ಮೊಬೈಲ್ ಆಗಲಿ ಅದ್ರ ಡೇಟಾ ಸ್ಕ್ಯಾನರ್ ಪ್ರಿಂಟರ್ ಕೊಳ್ಳಿ ಅಂತೇಳಿ ನಾವು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವೇನು ಸರ್ಕಾರದ ಕೆಲಸ ಪ್ರತಿಯೊಂದು ಸಕಾಲದಲ್ಲಿ ಮಾಡ್ತೀವಿ. ಸಕಾಲದಲ್ಲಿ ಕಾಸ್ಟ್, ಇನ್ಕಮ್, ಬೆಳೆ ದೃಢೀಕರಣ, ಹಿಂಗ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಎಷ್ಟು ಒಂದು ಒಂದು ಯೋಜನೆಗಳದಾವೆ, ಆ ಎಲ್ಲಾ ಯೋಜನೆಗಳೇನಪ್ಪಾ ಅಂದ್ರ ನಾವು ಸಕಾಲದಲ್ಲಿ ಮಾಡ್ತೀವಿ. ಆದ್ರೆ ನಮಗೇನು ಸೇವೆಗೆ ಸಂಬಂಧಪಟ್ಟಂತೆ ನೌಕರದ ಒಂದು ಕೆಲಸಗಳೇನದಾವ, ಅದಕ್ಕೆ ಒಂದು ಪಿ ಪಿ ಆಗಿರ್ಬೋದು, ಡಿ ಇ ಆಗಿರ್ಬೋದು, ಟೈಮ್ ಬಾಂಡ್ ಆಗಿರ್ಲಿ, ಮತ್ತೇನಪ್ಪಾ ಅಂದ್ರೆ ಈ ಒಂದು ಇಂಥವು ಏನ್ ನಮ್ಮದೊಂದು ಕೆಲವೊಂದು ವಿಶೇಷಗಳದಾವ, ಅವೆಲ್ಲ ಕೂಡ ಸಕಾಲದ ಅಡಿಯಲ್ಲಿ ತಂದು ನಮಗೆ ಇಮಿಡಿಯೇಟ್ ಆಗಿ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮಾನ್ಯರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಏನು ಈ ಒತ್ತಡದಿಂದಾಗಿ ನಾವು ರಾಜ್ಯದಾದ್ಯಂತ ಇಲ್ಲಿವರೆಗೆ ಒಂದು ಎರಡು ಮೂರು ವರ್ಷಗಳಲ್ಲಿ ಐವತ್ತಕ್ಕಿಂತ ಹೆಚ್ಚಿಕ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳನ್ನ ಡೆತ್ ಆಗಿದ್ದಾರೆ. ಹೀಗಾಗಿ ಅಂಥವರಿಗೂ ಕೂಡ ಡೆತ್ ಆದಲ್ಲಿ ಅವ್ರ ಕುಟುಂಬಕ್ಕೊಂದು ಪರಿಹಾರದ ಆಧಾರದ ಮೇಲೆ ಒಂದು ಐವತ್ತು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಧನವನ್ನು ಕೊಡ್ಲಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ರೀತಿ ಇವೆಲ್ಲ ನಾವು ಕೂಡ ಸಕಾಲದಡಿಯಲ್ಲಿ ತಂದು ಬೇಗನೆ ಕೊಡ್ಬೇಕು. ಮತ್ತೆ ಅನುಕಂಪ ಆಧಾರ ಮ್ಯಾಗ ಅಕಸ್ಮಾತ್ ನಾವು ಏನಾದ್ರೂ ಆಗಿ ಡೆತ್ ಆದಿವಪ್ಪ ಅಂದ್ರ ಅದು ಸುಮಾರು ಆರು ತಿಂಗಳ ಒಂದು ವರ್ಷ ಅಲ್ಲಿತಕ್ಕಂತ ಒಂದು ವ್ಯವಸ್ಥೆ ಇದೆ. ಆಕಾಗುತ್ತಾ ಇದುತ್ತಾ ಅದುತ್ತಾ ಅಂತೇಳಿ ಅವು ಏನಿದ್ರು ಸಹಿತ ಒಂದು ವಂಶಾವಳಿ ಸರಳ ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ಒಂದು ನಾಲ್ಕೈದು ದಾಖಲೆಗಳನ್ನ ಆಧಾರವಾಗಿ ಇಟ್ಕೊಂಡು ಅದು ಬಿ ಸಕಾಲದಡಿಯಲ್ಲಿ ತಂದು ಬೇಗನೆ ನಮಗೇನಪ್ಪ ಅಂದ್ರ ಅದೊಂದು ನಾವು ಯಾರ ಡೆತ್ ಅವ್ರ ಮುಂದೆ ವಾರಸ್ದಾರಿಗೆ ನೌಕರಿ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಲಿ ಅಂತಕ್ಕಂಥದ್ದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಇದಾದ ನಂತರ ಈ ವರ್ಗಾವಣೆಗಳು ಕೂಡ, ವರ್ಗಾವಣೆ ಈ ಹಿಂದೆ ಗ್ರಾಮ ಆಡಳಿತ ಅಧಿಕಾರಿಗಳ ವರ್ಗಾವಣೆ ನಮ್ದು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಇತ್ತು. ಸರ್ ಅವರಿಗೆ ನಾವು ಇಲ್ಲೇ ಮನವಿ ಕೊಟ್ಟಾಗ ಇದೇ ಹಂತದ ಮುಗಿದು ಹೋಗ್ತಿತ್ತು. ಅದು ಕೂಡ ಸರ್ಕಾರ ಮಿನಿಸ್ಟ್ರಿ ಲೆವೆಲ್ ಒಯ್ದಿಟ್ಟದು. ನಮ್ಮ ವೇದು ಮಾಮೂಲಿ ಜಿಲ್ಲಾ ಮಟ್ಟದಾಗ ಒಂದು ನಮ್ಮ ರೆವಿನ್ಯೂ ಅಲ್ಲಿ ನಾವು ಲಾಸ್ಟ್ ಹುದ್ದೆ ನಮ್ಮದು. ಸೊ ಇವ್ರದ್ದು ಕೂಡ ಮಿನಿಸ್ಟರ್ ಲೆವೆಲ್ದಾಗ ನಮ್ಗೆ ವರ್ಗಾವಣೆ ಅಂದಾಗ ಅದು ಬಹಳ ದೊಡ್ಡದು ಅನಿಸ್ಕೊತದೆ. ಯಾಕ ಅಷ್ಟು ದೊಡ್ಡದಲ್ಲ, ಮೊನ್ನೆ ಜಿಲ್ಲಾಧಿಕಾರಿಗಳು ನಮ್ಗೆ ನೇಮಕಾತಿ ಪ್ರಾಧಿಕಾರ ಅದಾರ. ಸೊ ಅವರೇ ನಮ್ಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು, ನಿಯೋಜನೆ ಮಾಡ್ತಕ್ಕಂಥದ್ದು ಮಾಡಿದ್ರ ಬಹಳ ಒಳ್ಳೇದಾಗ್ತದೆ ಅಂತ ನಮ್ಮದು ಮಾನ್ಯ ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ ನಾವು ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಸುಮಾರು ಒಂದು ವರ್ಷದಿಂದ, ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಒಂದು ವರ್ಷದಿಂದ ಪತಿ ಪತ್ನಿ ವರ್ಗಾವಣೆ ಆದ್ರೂ ಕೊಡ್ರಿ ಸರ್, ದಯವಿಟ್ಟು ನಾವೆಲ್ಲ ಸಾಯ್ಕತ್ತೀವಿ. ಹೆಂಡತಿ ಎಲ್ಲೋ ನಾವು ಬೀದರ್ ಇದ್ರು ಬೆಂಗಳೂರು, ಮೈಸೂರು, ಧಾರವಾಡ, ಹುಬ್ಳಿ ದೂರ ದೂರ ಅದಾರ. ಆ ಗಂಡ ಹೆಂಡತಿ ಪ್ರಕರಣ ಒಂದಾದ್ರೂ ಇಮಿಡಿಯೇಟ್ ಆಗಿ ಕೊಡ್ಲಿ ಅಂತೇಳಿ ನಾವು ಬಹಳ ಮನವಿ ಮಾಡ್ಕೊಂಡಿವಿ. ಆದ್ರೂ ಅವ್ರು ಯಾವ ಲೆಕ್ಕಕ್ಕಿಲ್ಲ. ಈಗ ಸುಮಾರು ಒಂದು ಆರು ತಿಂಗಳಿಂದ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಎಷ್ಟು ಜನರು ಇದ್ದೀವಿ ಪತಿ ಪತ್ನಿ ಪ್ರಕರಣ ಅಂತೇಳಿ ಒಂದು ಸರ್ವೆ ಮಾಡಿ ನೋಡಿದಾಗ ಇನ್ನೂ ಸಾಕಷ್ಟು ಅದಾರ. ಆದ್ರೂ ಮೂವತ್ ನಲ್ವತ್ತು ಮಂದಿ ಬೇಗ ನಮಗೆ ಸ್ಪಂದಿಸಿ ಬಂದ್ರು ಸರ್. ಅವ್ರ ಆ ಮೂವತ್ ಜನದ ಬಿ ನಾವು ಮೊನ್ನೆ ಸಾಹೇಬ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರೆ ಇಟ್ಟಿವಿ. ಅವ್ರು ಈಗ ಒಂದು ಆರು ತಿಂಗಳ ದಿನ ಅಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಆರ್ ಡಿಗೆ ಹೋಯ್ತು, ಆ ಕಡೆ ಹೋಯ್ತು, ಈ ಕಡೆ ಹೋಯ್ತು ಅನ್ಕೋತಿ ಹಂಗೇನೆ ಅದು ಡಿಲೇ ಮಾಡ್ತಾ ಇದಾರೆ. ಸೊ ಅದರಿಂದ ಏನಲ್ಲ ನಮ್ಮ ಕುಟುಂಬದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದಾವ. ಫ್ಯಾಮಿಲಿ ಮಕ್ಕಳು ಎಲ್ಲ ಬಹಳ ಈಗ ನಮ್ಮದೊಂದು ವಿಶೇಷ ಎಲ್ಲೋರ ಇಲ್ಲಿ ಮಕ್ಕಳು ನಾವು ಇದ್ದು ಅಂದ್ರೆ ಅದು ಬಹಳ ಒಂದು ಶೋಚನೀಯ ಅದ, ಬಿಲ್ಕುಲ್ ಅದು ಒಂದು ಡೆತ್ ಆದಂತ ಪರಿಸ್ಥಿತಿ ಇದೆ ಅವ್ರು ಇಲ್ಲಂದ್ರ. ಸೊ ಈಗಾಗ ಅದು ಒಂದು ಪ್ರಕರಣ ಆದ್ರೂ ನಮಗೆ ಇಮಿಡಿಯೇಟ್ ಮಾಡಿ ಅಂತ ನಮ್ಮ ಸರ್ಕಾರ ಮುಂದೆ ಗೋಳು ಹೇಳ್ಕೊತಾ ಇದೀವಿ. ಅದೇ ರೀತಿಯಾಗಿ ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸೇವೆಯಲ್ಲಿದ್ದಾರೆ. ಅವ್ರು ಯಾರಿಗೂ ಈಗ ಕಂಬಳ ತಿನ್ನೋದು ಮೂವತ್ತು ವರ್ಷ ಸರ್, ಇವೆಲ್ಲ ಮುಗ್ದೇ ಹೋಗ್ಯದ ಕತಿ. ಅವರಲ್ಲಿ ನಮ್ಮ ಯಾರು ಪವಾರ್ ಸಾಹೇಬರು, ಮೊಹಮ್ಮದ್ ಅವರು, ಸಂತೋಷ್ ಅವರು, ಇವ್ರೆಲ್ಲ ಮೂವತ್ತು ವರ್ಷ ಸರ್ವಿಸ್ ಆದ್ರು ಆ ಡಿ ಇ ಡಿ ಅಂತ ಡಿ ಎ ನಾವು ದೊಡ್ಡದಲ್ಲ ಅಂತ ನಾವು ಮನವಿ ಮಾಡ್ಕೊತಾ ಇದೀವಿ. ಏನ್ ಡಿ ಇದ್ರಿ ಅದು ಬಿ ಸಕಾಲಕ್ಕೆ ಒಂದು ಇಮಿಡಿಯೇಟ್ ಕ್ಲೋಸ್ ಮಾಡಿ ಅವ್ರಿಗೊಂದು ಏನ್ರ ಪ್ರಮೋಷನ್ ಆದ ಅವ್ರ ಮುಂದೆ ಲೈಫ್ದಾಗ ಒಳ್ಳೇದ ಆಗಂತ ಅವಕಾಶ ದೌಡ್ ಸರ್ಕಾರ ಕಲ್ಪ್ ಕಲ್ಪಿಸ್ಲಿ ಅಂತೇಳಿ ನಮ್ಮದೊಂದು ಬೇಡಿಕೆ ಇದೆ. ಅದೇ ರೀತಿಯಾಗಿ ಏನು ನಾವು ಸ್ವಾತಂತ್ರ್ಯದಲ್ಲಿ ಈ ಕೇಂದ್ರ ಸ್ಥಾನವನ್ನು ನಿಗದಿ ಮಾಡಿದ್ದಾರೆ, ಜನಸಂಖ್ಯೆ ಅನುಗುಣವಾಗಿ ಒಬ್ಬ ತಲಾಟಿಯನ್ನು ನಿರ್ಧಾರ ಮಾಡಿದ್ದಾರೆ ಸರ್ಕಾರ. ಸೊ ಇವಾಗ ಅಲ್ಲಿ ಮಿನಿಮಮ್ ಐದು ಪಟ್ಟು ಆರು ಪಟ್ಟು ಹೆಚ್ಚಾಗಿದೆ ಇವಾಗ ಜನಸಂಖ್ಯೆ. ಅದಕ್ಕಾಗಿ ಇನ್ನೊಂದ್ ಥೋಡೆ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನಮಗ್ ಕೆಲಸದ ಒತ್ತಡ ಕಡಿಮೆ ಮಾಡಿ ಇನ್ನೊಬ್ರಿಗೆ ನೌಕರಿ ಅವಕಾಶ ಸಿಗ್ತದ, ಕೆಲಸದ ಒತ್ತಡ ಕಡಿಮೆ ಆಗ್ತದ. ಅದಕ್ಕಾಗಿ ಆ ರೀತಿ ಮಾಡ್ಬೇಕು. ಮತ್ತೆ ನಮಗೆ ಏನು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಾವು ಸೇವೆ ಸಲ್ಲಿಸಿವಿ, ಯಾವುದೇ ಪದ ಪದೋನ್ನತಿ ಇಲ್ಲ. ಸೊ ಇಂಥ ಪದೋನ್ನತಿಗಾಗಿ ಏನಾರ ಫಸ್ಟ್ ಗ್ರೇಡ್ ಏನು ಕಾರ್ಯದರ್ಶಿ ಇದು ಮಾಡಿದ್ರಲ್ಲ ಪಂಚಾಯತ್ ಅಭಿವೃದ್ಧಿಯಲ್ಲಿ, ಹಾಗೆ ನಮಗೂ ಗ್ರಾಮ ಆಡಳಿತವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದವ್ರು ಈಗ ಫಸ್ಟ್ ಗ್ರೇಡ್ ಏನಾರ ಕಂದಾಯ ನಿರೀಕ್ಷಕರು ಅಂತೇಳಿ ಆ ರೀತಿ ಒಂದು ಏನಾರ ಕ್ರಿಯೇಟ್ ಮಾಡಿ ನಮಗೆ ಒಂದು ಅವಕಾಶ ಮಾಡ್ಕೊಂಡು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒತ್ತಡಗಳನ್ನ ಹೆಚ್ಚಾದ್ಮೇಲೆ ಏನಪ್ಪ ಅಂತಂದ್ರ ನೀವು ನಮ್ಗೆ ಜಾಬ್ ಚಾರ್ಟ್ ಒಂದು ಮಾಡ್ಲಿ ಅಂತ ಸರ್ಕಾರಕ್ಕೆ ಮನವಿ ಬಹಳ ದಿನದಿಂದ ಹಿಡ್ದಾ ಇದೆ. ನಮ್ಗೊಂದು ಜಾಬ್ ಚಾರ್ಟ್ ಮಾಡಿ ಕಂಡೀಷನ್ ಮಾಡ್ಲಿ ಅಂತೇಳಿ. ಅದಾದ ನಂತರ ಯಾಕೆ ನಾವು ಕಂದಾಯ ಇಲಾಖೆ ಮದರ್ ಡಿಪಾರ್ಟ್ಮೆಂಟ್ ಇದ್ದೀವಿ, ಸಾಕಷ್ಟು ಕೆಲಸ ಇದೆ. ರ್ಯಾಂಕಿಂಗ್ ಪದ್ಧತಿ ತೊಗೊಂಡು ಹೊಂಟಿದಾರ. ಈ ರ್ಯಾಂಕಿಂಗ್ ಪದ್ಧತಿ ಬಂದಾಗ ಇಡೀ ರಾಜ್ಯದಾದ್ಯಂತ ಒಂದೇ ರೀತಿಯ ವಾತಾವರಣ ಇಲ್ಲ. ಮಳೆಗಾಲಲ್ಲಿ ಚಳಿಗಾಲಲ್ಲಿ ಬೇಸಿಗೆ ಒಂದೇ ರೀತಿ ಇಡೀ ರಾಜ್ಯ ತುಂಬಾ ಇರಲ್ಲ. ಇಲ್ಲಿ ಮಳೆ ಬತ್ತು, ಅಲ್ಲಿ ಕೊಡೋ ಯಾಕಡೋ ಬೆಂಗಳೂರು ಕಡೆ ಬಿಸಿಲು ಬಿತ್ತು, ಅಥವಾ ಕೊಡೋಗದ ಮಳೆ ಬಿತ್ತು ಇಲ್ಲಿ ಬಿಸಿಲು ಬಿತ್ತು. ಸೊ ಯಾವುದೇ ಒಂದು ಸಮೀಕ್ಷೆ ಮಾಡ್ಬೇಕಾದ್ರೆ ಏನೇ ಕೆಲಸ ಮಾಡ್ಬೇಕಾದ್ರೆ ಪ್ರಕೃತಿ ಆಟ ನಮಗೆ ಸಹಕಾರ ಕೊಡಲ್ಲ. ಪ್ರಕೃತಿ ಸಹಕಾರ ಇಲ್ಲ. ಈ ಬೀದರ್ ಹಿಂದೆ ಬಿತ್ತು, ಬೆಂಗಳೂರು ಮುಂದೋಯ್ತು, ಮೈಸೂರು ಹಿಂದೆ ಬಿತ್ತು, ಧಾರವಾಡ ಮುಂದೆ ಬತ್ತು, ಹಂಗ ಅನ್ನೋಕ್ಕಾಗಲ್ಲ. ಅದು ಅದು ಏನಿದ್ರಿ ಒತ್ತಡ ಪ್ರಕೃತಿಗೆ ಸಂಬಂಧಪಟ್ಟಂತೆ ನೋಡ್ಕೊಂಡು ನಮಗೊಂದು ಸ್ವಲ್ಪ ಅಂತ ರ್ಯಾಂಕಿಂಗ್ ಪದ್ಧತಿಯನ್ನ ನಾವು ರದ್ದುಪಡಿಸ್ಬೇಕಂತೇಳಿ ಮಾನ್ಯ ಸಚಿವರಿಗಾಗಲಿ ಪ್ರಧಾನ ಕಾರ್ಯದರ್ಶಿಯವರಿಗಾಗಲಿ ನಾವೇನಪ್ಪ ಅಂದ್ರೆ ಮನವಿ ಮಾಡ್ಕೊಳ್ತಾ ಇದೀವಿ. ಅದೇ ರೀತಿಯಾಗಿ ಏನು ಚುನಾವಣೆ ಕೆಲಸಗಳು ಬಂದಾಗ ಬಿ ಎಲ್ ಒ ಕೆಲಸ ಇರ್ತದೆ, ಅವರು ಏನೇ ಡಿಲೇ ಮಾಡಿದ್ರು ನಮಗೆ ಸಸ್ಪೆಂಡ್ ಮಾಡ್ತಾ ಅಂತಾರೆ. ಮತ್ತೆ ಈ ಕಡೆ ಎಲೆಕ್ಷನ್ದಾಗ ಯಾವುದೇ ಬೂತ್ಗಳು ಕಡಿಮೆ ಬಿದ್ದು ಏನೋ ಸಮಸ್ಯೆ ಆಗ್ಬಿಡ್ತದೆ, ನಾವು ವರದಿ ಕೊಡ್ತೀವಿ. ನಮ್ಮ ಮೇಲ್ಗಡೆ ಇಂಜಿನಿಯರ್ಸ್ಗಳು ಅದಾರ, ಪಿ ಡಬ್ಲ್ಯೂ ಡಿ ದೊಡ್ಡ ದೊಡ್ಡ ಆಫೀಸರ್ಸ್ ಅದಾರ, ಅವ್ರದೊಂದು ಟೀಮ್ ಇದೆ, ಎನ್ಕ್ವೈರಿ ಮಾಡ್ತಾರೆ, ಓಡಾಡ್ತಾರೆ. ಆದ್ರೆ ಅವ್ರಿಗೆ ಎಲ್ಲರಿಗೂ ಬಿಡ್ತಾರೆ, ಮತ್ತೆ ನಿಂಗೆ ಸಸ್ಪೆಂಡ್ ಮಾಡ್ತಾ ಅಂತಾರೆ. ಇಂಥವೆಲ್ಲ ನಮಗೆ ಭಯದಿಂದ ಹೇಳ್ಬೇಕಲ್ಲ ಮೊನ್ನೆ ಸರ್ಕಾರ ಅಲ್ಲಿ ಮೇಲಾಧಿಕಾರಿಗಳು ನಮಗಲ್ಲಿ ಇಂಥ ಇಂಥ ನಿಮ್ಮ ಊರಾಗ ಈ ರೀತಿ ಇಂಥ ನೀರಿಂದ ಮಾಡಿಸ್ಕೊತೀವಿ ಅಂತೇಳಿ. ಸೊ ಹೀಗೆ ಹಲವು ಏನಪ್ಪಾ ಅಂದ್ರೆ ಸಮಸ್ಯೆಗಳಿಂದ ನಾವು ಸಾಕಷ್ಟು ರಾಜ್ಯದಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಬಹಳ ಸಮಸ್ಯೆಯಲ್ಲಿದ್ದೀವಿ. ಸೊ ಟ್ರಾವೆಲಿಂಗ್ ಬತ್ತೆ ಒಂದು ಏನಪ್ಪಾ ಅಂದ್ರೆ ನಾವು ಓಡಾಟ ಮಾಡುವಾಗ ಅಲ್ಲಿ ಇಲ್ಲಿ ಟ್ರಾವೆಲಿಂಗ್ ಒಂದು ಹಳ್ಳಿಯಿಂದ ಈ ಕಡೆ ಬರೋದು ಆ ಕಡೆ ಹೋಗ್ಲಿಕ್ಕೆ ಖಾಲಿ ಒಂದು ತಿಂಗಳಿಗೆ ಐದುನೂರು ರೂಪಾಯಿ ಅದ ಕೇವಲ. ಆ ಐದುನೂರು ರೂಪಾಯಿ ಇರ್ತಕ್ಕಂಥದ್ದು ಒಂದು ಐದು ಸಾವಿರ ರೂಪಾಯಿಗೆ ಏರಿಸ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಓಡಾಡೋದು ಭಾಳ ಕ ಹೆಚ್ಚಿಗಿರ್ತದೆ. ಇವತ್ತು ನೂರು ಇನ್ನೂರು ರೂಪಾಯಿದಾಗ ಒಂದು ಲೀಟರ್ ಪೆಟ್ರೋಲ್ ಬರಲ್ಲ. ಆ ಐದುನೂರು ರೂಪಾಯಿ ನಾವು ಒಂದು ಯಾವುದೇ ಹಳ್ಳಿಗೆ ವಿಸಿಟ್ ಮಾಡಿ ಬಂದ್ರೆ ಇವತ್ತೇ ಹೋಗ್ಬಿಡ್ತದೆ. ಸೊ ಹೀಗಾಗಿ ಆ ಒಂದು ಟ್ರಾವೆಲಿಂಗ್ ಚಾರ್ಜ್ ಏನದ ಒಂದು ಐದು ಸಾವಿರ ಮಾಡ್ಕೊಳ್ಳಿ ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ರಾಜ್ಯದಾದ್ಯಂತ ನಮ್ಮ ಗ್ರಾಮ ಸಹಾಯಕರು ಏನದಾರ ಅವ್ರಿಗೆ ಒಂದು ಏನು ಡಿ ಗ್ರೂಪ್ ಹೋರಾಟ ಬಹಳ ದಿನದಿಂದ ಮಾಡ್ತಾರೆ. ನಮ್ ಕೂಡ ಅವರು ನಮ್ಕ ಸೀನಿಯರ್ ಅದಾರ. ಏನು ಒಂದು ಸ್ವಾತಂತ್ರ್ಯ ಪೂರ್ವದಿಂದನೂ ನಮ್ಮ ಗ್ರಾಮ ಸಹಾಯಕರ ಕೆಲಸ ಮಾಡ್ತಾ ಇದಾರೆ ಹಳ್ಳಿ ಒಳಗ. ಅವ್ರಿಗೆ ಕೂಡ ಒಂದು ಸೇವಾ ಭದ್ರತೆ ಒದಗಿಸಿ ಅವ್ರಿಗೆ ಏನಪ್ಪಾ ಅಂದ್ರೆ ಡಿ ಗ್ರೂಪ್ ಕನ್ಸಿಡರ್ ಮಾಡ್ಲಿ ನೌಕರರ ಅಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ ಇವೆಲ್ಲಾ ಮನವಿಗಳನ್ನ ಬೇಡಿಕೆಗಳನ್ನ ಸೌಲಭ್ಯಗಳನ್ನ ತಮಗೇನಪ್ಪ ಅಂದ್ರೆ ಕೊಡದೇ ಇದ್ದಲ್ಲಿ ನಾವು ಸರ್ಕಾರಕ್ಕೆ ಇನ್ನೊಂದು ಮನವಿ ಏನಿದೆ, ಮಾನ್ಯ ಸಚಿವರು ನಾಳೆ ಮಂಡೇ ದಿನ ತಮಗೊಂದು ಡಿಸ್ಕಸ್ ಮಾಡಿ ಮೀಟಿಂಗ್ ಮಾಡ್ತೀವಿ ಎಂಬ ಒಂದು ಮೆಸೇಜ್ ಅನ್ನು ಬಂದಿದೆ ಸಂದೇಶ. ಸೊ ಮೀಟಿಂಗ್ ಮಾಡಿದ್ರೆ ಸಹಿತ ಏನು ಒಂದು ಸರ್ಕಾರದ ಮ್ಯಾಗ ಹೊರೆ ಆಗ್ತಕ್ಕಂಥದ್ದು, ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಒಂದು ಎರಡು ದಿನ ಲೇಟ್ ಆದ್ರೂ ಚಿಂತೆ ಇಲ್ಲ. ಇಂಥ ಪತಿ ಪತ್ನಿ ವರ್ಗಾವಣೆ ಅಲ್ಲಿ, ನಿಯೋಜನೆ ಅಲ್ಲಿ, ವರ್ಗಾವಣೆ ಸಿಕ್ಸ್ಟೀನ್ ಎ ಅಲ್ಲಿ ಇವಕ್ಕಂತೂ ಯಾವುದೇ ಸದ್ಯಕ್ಕಿನ ಡೇಟ್ದಾಗ ದುಡ್ಡು ಅಂತೂ ಹತ್ತಲ್ಲ, ಜಸ್ಟ್ ಒಂದು ಆದೇಶ ಮಾಡ್ಬೇಕಾಗ್ಯದ. ಸೊ ಅಂತ ಆದೇಶಗಳಾಗ್ಲಿ, ಈಗ ಮಾನ್ಯ ಪ್ರಿನ್ಸಿಪಾಲ್ ಸೆಕ್ರೆಟರಿ ಸರ್ ಅವ್ರ ಹತ್ರ ನಮ್ಮದೆಲ್ಲ ಪ್ರಕರಣಗಳು ಏನು ಟ್ರಾನ್ಸ್ಫರ್ ಪ್ರಕರಣಗಳದಾವ, ಅವು ಆದ್ರೂ ಇಮಿಡಿಯೇಟ್ ಆಗಿ ನಮಗ ಮಾಡಿಕೊಟ್ರೆ ಅನುಕೂಲ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಒಂದು ವೇದಿಕೆ ಮೇಲೆ ಸುಮಾರು ಆ್ಯಪ್ಗಳದಾವ, ಇವೆಲ್ಲ ಹೆಚ್ಚಿಗೆ ಡಿಸ್ಕಸ್ ಮಾಡೋಕ್ಕಾಗಲ್ಲ, ಈಗಾಗಲೇ ಹೇಳಿವಿ. ಬಟ್ ಇವೆಲ್ಲಾನು ಕೂಡ ಇಮಿಡಿಯೇಟ್ ಟೈಮ್ದಲ್ಲಿ ಮಾನ್ಯರು ನಮಗ ಅವಕಾಶ ಮಾಡಿ ಕೊಟ್ಟಲ್ಲಿ, ಸೌಲಭ್ಯಗಳು ಕೊಟ್ಟಲ್ಲಿ ಮುಂದಿನ ಕೆಲಸಗಳನ್ನ ಮಾಡ್ತೀವಿ. ಇಲ್ಲ ಅಂದ್ರೆ ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟವನ್ನ ರಾಜ್ಯದಾದ್ಯಂತ ಮಾತು ಸೋಮವಾರದಿಂದ ಕಂಟಿನ್ಯೂ ಇರ್ತದ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅದೇ ರೀತಿಯಾಗಿ ಮಾನ್ಯರಿಗೆ ಮತ್ತೆ ನಾವು ಸೋಮವಾರದ ಕಂಟಿನ್ಯೂ ಇಲ್ಲಿ ಈ ಹೋರಾಟವನ್ನ ಮುಂದುವರಿಸುತ್ತೇವೆ ಅಂತ ಸರ್ ಅವರಿಗೆ ಒಂದು ಮನವಿ ಹೇಳುತ್ತಾ, ಮಾನ್ಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಹಾಗೂ ಮಾನ್ಯ ಸಚಿವರಿಗೆ, ಕಂದಾಯ ಸಚಿವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಮುಖಾಂತರ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ.
ಸರ್, ಇಲ್ಲಿ ಬ್ಯಾನರ್ ಕವರ್ ಸರ್, ಬ್ಯಾನರ್ ಇಲ್ಲ.
ಬೀದರ್ ಜಿಲ್ಲೆ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಬಂದು ತಾವೇನು ಸ್ಟ್ರೈಕಿಗೆ ಕೂತಿದ್ದೀರಿ. ತಮ್ಮ ಬೇಡಿಕೆಗಳು ಏನು ತಾವು ಮನವಿಯಲ್ಲಿ ಕೊಟ್ಟಿದ್ದೀರಿ, ಮಾನ್ಯ ಸಚಿವರಿಗೆ, ಕಂದಾಯ ಸಚಿವರಿಗೆ ತಾವು ಕೊಡಿ ಅಂತ ಹೇಳಿದಿರಿ. ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇವತ್ತಿನ ದಿವಸನೇ ಈ ಬೇಡಿಕೆಗಳು ಏನಿದಾವೆ ಅವುಗಳ ಕುರಿತು ನಮ್ಮ ಕಡೆಯಿಂದ ಕ್ರಮ.